ಅವತ್ತು ನಮ್ಮ ಸರ್ಕಾರ ಇರುವಾಗ ಕಂದಾಯ ಸಚಿವರಾಗಿ ಆರ್ ಅಶೋಕ್ ಅವರಿದ್ದರು. ಪ್ರಸ್ತುತ ಈಗ ಅವರು ವಿರೋಧ ಪಕ್ಷದ ನಾಯಕರು. ಅವತ್ತು ಒಂದು ಕೃಷಿ ಇಲಾಖೆಯಲ್ಲಿ ಆದಂಥ ನಷ್ಟಗಳಿರ್ಬೋದು, ಕೃಷಿ ಇಲಾಖೆಯಲ್ಲಿ ಆದಂಥ ಕೃಷಿ ನಷ್ಟಗಳು ನಮ್ಮ ಜಿಲ್ಲೆಯಲ್ಲಿ ಅಥವಾ ಇಡೀ ರಾಜ್ಯದಲ್ಲಿ, ತೋಟಗಾರಿಕಾ ಇಲಾಖೆಯಲ್ಲಿ ಆದಂಥ ನಷ್ಟಗಳಿರ್ಬೋದು, ಇಡೀ ರಾಜ್ಯದಲ್ಲಿ ತೋಟಗಾರಿಕಾ ಇಲಾಖೆಯಲ್ಲಿ ಆದಂಥ ನಷ್ಟಗಳು, ಪಶುಸಂಗೋಪನಾ ಇಲಾಖೆಯಲ್ಲಿ ಆಕಳು ಅಥವಾ ಕುರಿ, ಮೇಕೆ ಈ ರೀತಿಯಲ್ಲಿ ಯಾವುದಾದ್ರೂ ಪ್ರಾಣಿ ಪಕ್ಷಗಳು ಪ್ರಾಣಿಗಳು ಜೀವ ಬಿಟ್ಟಂಥ ಸಂದರ್ಭದಲ್ಲಿ ಅದಕ್ಕೆ ಇದ್ದಂಥ ಪರಿಹಾರ NDRF ನಾರ್ಮ್ಸ್ನಲ್ಲಿ ಎಷ್ಟು? NDRF ನಾರ್ಮ್ಸಲ್ಲಿ ಕೂಡ ಕೇಂದ್ರ ಸರ್ಕಾರ ಹಣ ಯಾವಾಗ ಕೊಟ್ಟಿತ್ತು, ಆದರೆ ಅದಕ್ಕೆ ಮುಂಚಿತವಾಗಿ ರಾಜ್ಯ ಸರ್ಕಾರ ತಕ್ಷಣವಾಗಿ ಆ NDRF ನಾರ್ಮ್ಸ್ಗೆ ಎಷ್ಟು ನಿಗದಿ ಮಾಡಿದ್ರು ಅದಕ್ಕೆ ದ್ವಿಗುಣವಾಗಿ ಡಬಲ್. ಉದಾಹರಣೆಗೆ ಒಂದು 10,000 ರೂಪಾಯಿ ಒಂದು ಸಣ್ಣ ಕುರಿ ಸತ್ತಾಗ ಕೊಡಬೇಕಾದದ್ದು ನಾವು ಡಬಲ್ ಮಾಡಿ ಕೊಡುವಂಥ ಕೆಲಸ ಕಾರ್ಯಗಳು, ಡಬಲ್ ಪರಿಹಾರವನ್ನು ಕೊಡುವಂಥ ಕೆಲಸ ಕಾರ್ಯಗಳು ನಮ್ಮ ಅವಧಿಯಲ್ಲಾಗಿದೆ. ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ತೇನೆ, ನೀವು ಈ ರೀತಿಯ ಎಲ್ಲ ಕೃಷಿ ನಷ್ಟ, ತೋಟಗಾರಿಕೆ ಬೆಳೆ ನಷ್ಟ ಅಥವಾ ಈ ರೀತಿಯ ಪಾಪ ದನಕರುಗಳು ಆದಂಥ ನಷ್ಟಗಳನ್ನು ಅನುಭವಿಸುವಂಥ ಕುಟುಂಬದವರಿಗೆ ನೀವು ಡಬಲ್ ಕೊಡುವುದು ಬಿಡಿ, NDRF ನಾರ್ಮ್ಸನ್ನಾದರೂ ಕೊಡಲಿ. NDRF ನಾರ್ಮ್ಸನ್ನು ಕೊಡುವಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಕಾದು ಕೂತ್ಕೊಳ್ಬೇಡಿ, ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಕೊಡಿ, ಕೇಂದ್ರ ಸರ್ಕಾರದ ಹಣಗಳು ಬರುತ್ತೆ. ಆದರೆ ನೀವು ತಕ್ಷಣ ಜನರಿಗೆ ಪರಿಹಾರ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿ. ಇದನ್ನು ಮಾಡದೆ ಎಲ್ಲೋ ಒಂದು ಕಡೆ ನಾನಿವತ್ತು ಒಂದು ಮಾತನ್ನು ಕೇಳ್ತೀನಿ. ಕಳೆದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮಂಗಳೂರಿಗೆ ಬಂದಿದ್ದರು. ಜಿಲ್ಲಾ ಪಂಚಾಯತ್ನ ಕಚೇರಿಯಲ್ಲಿ ಸಿದ್ದರಾಮಯ್ಯ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದರು. ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಾಗ ನಾನು ಶಾಸಕನಾಗಿ ನಾನಿರ್ಬೋದು, ಹೆಚ್ಚಿನ ಜನರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಪ್ರಕೃತಿ ವಿಕೋಪದ ಬಗ್ಗೆ ಮುಖ್ಯಮಂತ್ರಿಗಳ ಗಮನ ತಂದರು. ಇವತ್ತು ಎದೆ ತಟ್ಟಿ ಹೇಳ್ತೇನೆ ನಾನು, ಅವತ್ತಿನ ಮೀಟಿಂಗ್ನ ರೆಸೊಲ್ಯೂಷನ್ ಮತ್ತು ಎಜೆಂಡಾ ನೋಡಿ, ಆ ಮೀಟಿಂಗ್ ಮತ್ತು ರೆಸೊಲ್ಯೂಷನ್ ಎಜೆಂಡಾದ ರೆಸೊಲ್ಯೂಷನ್ ಮತ್ತು ಎಜೆಂಡಾವನ್ನು ನೋಡಿ, ಅದರಲ್ಲಿ 2 ಕಾಮಗಾರಿಗಳಾದರೂ ಆದದ್ದನ್ನು ನೀವು ನಮಗೆ ಕಣ್ಣಿಗೆ ತೋರಿಸಿ. ಜಿಲ್ಲಾಧಿಕಾರಿಗಳು ಪತ್ರಿಕಾಗೋಷ್ಠಿ ಮಾಡಿ ತಿಳಿಸಲಿ, ಅವತ್ತು ಟೋಟಲ್ ಎಲ್ಲೆಲ್ಲಿ ಏನೆಲ್ಲ ನಷ್ಟವಾಗಿದೆ ಪಟ್ಟಿಯನ್ನು ಮಾಡಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಕೊಡಬೇಕಾದಂಥದ್ದು ಏನು, ಮನೆ ಹಾನಿ ಆದಾಗ ಮನೆಗೆ 1,20,000 ಕೊಟ್ಟಿದ್ದಾರೆ ಅಂತ ಹೇಳಿದ ಕೂಡಲೇ ಎದೆ ತಟ್ಟಿ ಹೇಳಬೇಕಾಗಿಲ್ಲ, ಅದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಪ್ರಕಾರ ಬಂದೇ ಹೋಗ್ತದೆ. ಗುಡ್ಡ ಬಿದ್ದಿದೆ, ನೀವು ಆ ಗುಡ್ಡವನ್ನು ಅಲ್ಲಿ ಏನಾದರೂ ಗೋಡೆಯನ್ನು ತಡೆಗೋಡೆ ಕಟ್ಟಿದಿರೋ, ಆ ರಸ್ತೆಯನ್ನು ಸರಿ ಮಾಡಿದಿರೋ, ಅಥವಾ ಆಗುವಂಥ ಈ ರೀತಿಯ ಪ್ರಕೃತಿ ವಿಕೋಪದ ನಷ್ಟಗಳಿಗೆ ಎಜೆಂಡಾ ರೆಸೊಲ್ಯೂಷನಲ್ಲಿ ಆದಂಥ ಯಾವುದಾದ್ರೂ ಒಂದೆರಡು ಕಾಮಗಾರಿಗಳು ಸಿದ್ದರಾಮಯ್ಯರು ಬಂದು ಹೋದ ನಂತರ ಮಾಡಿದ್ದಿದ್ರೆ ರಾಜ್ಯದ ಸರ್ಕಾರ ಅಥವಾ ಜಿಲ್ಲಾಡಳಿತ ಅಥವಾ Congress ನಾಯಕರು ತೋರಿಸ್ಬೇಕು ನಮಗೆ. ಮಾಡಿಲ್ಲ.
100ಕ್ಕೆ 100 ಅಳತೆ ನಾನು ಮಾಡಿಲ್ಲ. ಹಾಗಿರುವಾಗ ನೀವು ಕಳೆದ ವರ್ಷ ಸಿದ್ದರಾಮಯ್ಯವರು ಬಂದು ಹೋದ ನಂತರ ಆದಂಥ ಸಭೆಗೆ ಮೌಲ್ಯ ಇಲ್ಲ, ಬೆಲೆ ಇಲ್ಲ, ಅಧಿಕಾರಿಗಳು ಮಾಡಿಲ್ಲ ಅಂತೇಳಿ ಆದರೆ, ಮತ್ತು ದಿನೇಶ್ ಗುಂಡೂರಾವ್ ಅವರು ನಿನ್ನೆ ಮಾಡಿ ಹೋದಂಥ ಸಭೆಯ ನಂತರ ಯಾವ ರೀತಿಯಲ್ಲಿ ಜನರಿಗೆ ಆ ಪರಿಹಾರವನ್ನು, ಈ ಕೆಲಸ ಕಾರ್ಯಗಳನ್ನು ಕೈಗೆತ್ತಿಕೊಳ್ಬೋದು? ಹಾಗಾಗಿ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಒಟ್ಟು ರಾಜ್ಯ ಸರ್ಕಾರ ಇವತ್ತು ಎಲ್ಲೋ ಒಂದು ಕಡೆಗಳಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಒಂದು ಕಡೆಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಪ್ರತಿ ಒಂದು ಪೆಟ್ರೋಲ್ನಿಂದ ಡೀಸೆಲ್, ಹಾಲಿನ ಬೆಲೆ, registration tax, vehicle registration tax, stamp duty, ಹೀಗೆ ಪ್ರತಿಯೊಂದರ ಹಣವನ್ನು ಏರಿಸಿದರು. ಒಂದು ಕಡೆಯಿಂದ 100ಕ್ಕೆ 100% ಹಣ ನುಂಗಿದಂಥ ವಾಲ್ಮೀಕಿ ಹಗರಣ, ಮೂಡ ಹಗರಣ, ಕಾರ್ಮಿಕ ಇಲಾಖೆ ಹಗರಣ, KIADB ಹಗರಣಗಳು, ವಕ್ಫ್ ಹಗರಣಗಳು, ಈ ರೀತಿ ಹಗರಣಗಳು ಹೊರಬರ್ತಾ ಇದೆ. ಅದೇ ಮಾತ್ರದಲ್ಲಿ ಇವತ್ತು ಬೆಳಿಗ್ಗೆ ಕೂಡ ಎಲ್ಲ ಶಾಸಕರುಗಳನ್ನು ಹಿಡ್ಕೊಂಡು, ಮಂತ್ರಿಗಳನ್ನು ಹಿಡ್ಕೊಂಡು ಮೈಸೂರು ಜಿಲ್ಲೆಯಲ್ಲಿ ಅವ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ. ಆದರೆ ಜನರು ಏನನ್ನು ನಂಬಿ, ಏನನ್ನು ನೋಡಿ ಇವತ್ತು ಸರ್ಕಾರಕ್ಕೆ, ಈ Congress ಪಕ್ಷಕ್ಕೆ ಓಟನ್ನು ಕೊಟ್ಟರು, ಅದನ್ನು ನೀವು ಯಾವ ರೀತಿಯಲ್ಲಿ ನಿಭಾಯಿಸ್ತಿದ್ದೀರಿ? ಇವತ್ತು ಜನರು ಮಾತಾಡ್ತಾ ಇದ್ದಾರೆ, ಮಾಧ್ಯಮದಲ್ಲಿ ಕಾಣ್ತಾ ಇದ್ದೇವೆ, ನಾವು ಗ್ಯಾರಂಟಿಯನ್ನು ಕೊಟ್ವಿ, 4 ತಿಂಗಳಾಯಿತು, ಗ್ಯಾರಂಟಿ ಹಣಗಳು ಮನೆ ಮನೆಗಳಿಗೆ ಬರಬೇಕಾದಂಥ ಎಂಥ ಲಕ್ಷ್ಮಿಗಳು ಬರ್ತಾ ಇಲ್ಲ ಅಂತೇಳಿ ಮಹಿಳೆಯರು ಛೀಮಾರಿ ಆಗ್ತಾ ಇರೋದನ್ನು ಕಾಣ್ತಾ ಇದ್ದೇವೆ. ಅಂದರೆ ಒಟ್ಟಾರೆ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಹೇಳೋದಕ್ಕೆ ಇಂಥ ನೂರಾರು ನಿದರ್ಶನಗಳು ನಾವು ತೋರಿಸ್ಬೋದು.